ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಹೊಸ ಪ್ರೋಮೋ ಅಪ್ಡೇಟ್ ಬಂದಿದೆ ಮತ್ತು ಈ ಪ್ರೋಮೋದಲ್ಲಿ ಎಲ್ಲರಿಗೂ ಶಾಕ್ ಕೊಟ್ಟ ವಿಷಯ ಏನಂದರೆ ಮಲ್ಲಮ್ಮ ಅವರ ಎಂಟ್ರಿ. ಹೌದು ಗೈಸ್, ಬಿಗ್ ಬಾಸ್ ಮನೆಗೆ ಮರಳಿ ಮಲ್ಲಮ್ಮ ಬಂದಿದ್ದಾರೆ, ಅದು ಕೂಡ ತುಂಬ ಸ್ಟ್ರಾಂಗ್ ಎಂಟ್ರಿಯೊಂದಿಗೆ. ಈ ಪ್ರೋಮೋ ನೋಡಿದ ಮೇಲೆ ಒಂದು ಮಾತು ಖಂಡಿತ ಹೇಳ್ಬೋದು, ಈ last week Bigg Boss full crucial ಆಗಿದೆ. ಮಲ್ಲಮ್ಮ ಎಂಟ್ರಿ ಆದಮೇಲೆ ಎಲ್ಲ ಸ್ಪರ್ಧಿಗಳ ಮುಖದಲ್ಲೂ ಒಂದು ಖುಷಿ ಕಾಣಿಸುತ್ತೆ. ಎಸ್ಪೆಷಲಿ ಗಿಲ್ಲಿ. ಗಿಲ್ಲಿ ರಿಯಾಕ್ಷನ್ ಮಾತ್ರ ಸಖತ್ತಾಗಿದೆ. ಎಷ್ಟು ಮಿಸ್ ಮಾಡಿಕೊಂಡೆ ಅಂತ ಹೇಳೋ ರೀತಿ ನೋಡಿದರೆ ಅವರಿಬ್ಬರ ಬಾಂಡಿಂಗ್ ನಿಜವಾಗ್ಲೂ ಒಳ್ಳೇದಾಗಿತ್ತು ಅನ್ನೋದು ಗೊತ್ತಾಗುತ್ತೆ. ಆದರೆ ಒಂದು ವಿಷಯ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ಮೊದಲು ಮಲ್ಲಮ್ಮ ಇದ್ದಾಗ ಅವರ ಕ್ಲೋಸ್ನೆಸ್ ಬೇರೆ ರೀತಿ ಇತ್ತು. ಇವಾಗ ಹೊರಗಡೆ ಹೋಗಿ ಎಲ್ಲ ರಿಯಾಲಿಟಿ ಫ್ಯಾನ್ ಬೇಸ್ ಸಪೋರ್ಟ್ ನೋಡಿಕೊಂಡು ಬಂದ ಮೇಲೆ ಒಂದು ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಅದು ತಪ್ಪಲ್ಲ, ಹೊರಗಡೆ ಹೋಗಿ ಬಂದು ಯಾರಿಗಾದರೂ ಹಾಗೆ ಆಗುತ್ತೆ. ಇಲ್ಲಿ ಧ್ರುವಂತ್, ರಕ್ಷಿತಾ, ಅಶ್ವಿನಿ ಎಲ್ಲರೂ ಮಲ್ಲಮ್ಮನ ನೋಡಿ ಖುಷಿ ಪಡ್ತಾರೆ. ಆ ಸ್ಮೈಲ್, ಇಂಟರಾಕ್ಷನ್ ಎಲ್ಲವೂ ಪಾಸಿಟಿವ್. ಆದರೆ ಧ್ರುವನ್ ಜೊತೆ ಮಲ್ಲಮ್ಮ ಇಂಟರಾಕ್ಷನ್ ನೋಡಿದರೆ ಒಂದು ಸ್ವಲ್ಪ ಅನ್ಈಸ್ ಫೀಲಿಂಗ್ ಅನಿಸುತ್ತೆ. ಮೊದಲು ಇದ್ದಷ್ಟು ಕ್ಲೋಸ್ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಹೊರಗಡೆ ಹೋಗಿ ಬಂದಮೇಲೆ ಕೆಲವು ವಿಷಯಗಳ ಮೇಲೆ ಕ್ಲಾರಿಟಿ ಬರುತ್ತೆ, ಕೆಲವು ವಿಷಯಗಳ ಮೇಲೆ ಅಭಿಪ್ರಾಯ ಚೇಂಜ್ ಆಗುತ್ತೆ. ಇದು ನ್ಯಾಚುರಲ್. ಇನ್ನೊಂದು ಮೇನ್ ಪಾಯಿಂಟ್, ಗಿಲ್ಲಿಗೆ ಹೊರಗಡೆ ಇರುವ ಸಪೋರ್ಟ್. ಈಗ ಗಿಲ್ಲಿಗೆ ಎಷ್ಟು ಫ್ಯಾನ್ಸ್ ಬೇಸ್ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಅದಾದಮೇಲೆ ಸ್ಪರ್ಧಿಗಳ ವರ್ತನೆ, ಮಾತು, ಇಂಟರಾಕ್ಷನ್ ಸ್ವಲ್ಪ ಬದಲಾಗೋದು ಪಕ್ಕಾ. ಇದು ಆಟದ ಭಾಗ, ಇದರಲ್ಲಿ ಯಾರು ತಪ್ಪು ಹಿಡಿಯೋಕ್ಕಾಗಲ್ಲ. ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇದೆ, ಅಂದರೆ ಯಾರು ಬೇಕಾದರೂ ಹೊರ ಹೋಗಬಹುದು. ಒಂದು ವಾರ ಮಾತ್ರ ಉಳಿದಿದೆ, ಫಿನಾಲೆ ಹತ್ತಿರ ಬರ್ತಾ ಇದೆ. ಹೀಗಾಗಿ ಈ ಎಕ್ಸ್ ಕಂಟೆಸ್ಟೆಂಟ್ ಎಂಟ್ರಿಗಳು ಕಂಟೆಂಟ್ ಕ್ರಿಯೇಟ್ ಮಾಡೋಕೆನೆ ಈ ಸೀಸನಲ್ಲಿ ಕಂಟೆಂಟ್ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಈ ಮೂವ್ ಮಾಡಿರೋದು ಅರ್ಥ ಆಗುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ಮಲ್ಲಮ್ಮ ಎಂಟ್ರಿ ನನಗಂತೂ ಖುಷಿ ಕೊಡ್ತು. ನೆಕ್ಸ್ಟ್ ಯಾರ್ಯಾರು ಬರ್ತಾರೆ ಅದು ನೋಡೋದು ಈಗ ಇಂಟ್ರೆಸ್ಟಿಂಗ್. ನಿಮಗೆ ಮಲ್ಲಮ್ಮ ಎಂಟ್ರಿ ಹೇಗನ್ನಿಸ್ತು? ಇನ್ನೂ ಯಾರು ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಕಾಮೆಂಟ್ ಸೆಕ್ಷನ್ನಲ್ಲಿ ಹೇಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.